ಇಲ್ಲಿ ಭಾರತ ದೇಶದ ಒಳಗಡೆ ಅನೇಕ ಸಾಕಷ್ಟು ಏನಿದಾರಪ್ಪ ಅಂದ್ರ ಮಹಾನ್ ನಾಯಕರುಗಳು ಕಂಡು ಬರ್ತಾರೆ. ಅವರು ಒಂದಿಷ್ಟು ಹೇಳಿಕೆಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರ ನೀಡಿ ಹೋಗ್ತಾ ಇರ್ತಾರೆ. ಆ ಪ್ರಮುಖ ಹೇಳಿಕೆಗಳು ಯಾರು ನೀಡಿದ್ರು ಅನ್ನೋದ್ರ ಮೇಲೂ ಕೂಡ ಕ್ವಶನ್ಸ್ ಆಗ್ತಾವ ಅನ್ನೋದು ಗೊತ್ತಿರಲಿ. ಇಲ್ಲಿ ಪ್ರಮುಖ ಒಂದು ಹೇಳಿಕೆ ಯಾವ್ದಪ್ಪ ಅಂದ್ರ, ಈ ಭೂಮಿ ಎಲ್ಲರ ಅಗತ್ಯಗಳನ್ನು ಪೂರೈಸಬಲ್ಲದೆ ಹೊರತು ಅವರ ದುರಾಸೆಯನ್ನಲ್ಲ. ಈ ಹೇಳಿಕೆಯನ್ನ ನೀಡಿದವರು ಯಾರು ಅಂತೇಳಿ. ಇದನ್ನೇ ಸ್ವಲ್ಪ ಪರಿಸರಕ್ಕೆ ಸಂಬಂಧಪಟ್ಟಂಗ ಈ ಪ್ರಬಂಧದ ಗುರಿ ಹೊತ್ನ್ಯಾಗ ಈ ತರ ಬರಿತಿರ್ತಾರೆ. ಪರಿಸರ ನಿನ್ನ ಆಸೆಗಳನ್ನು ಈಡೇರಿಸದ ಹೊರತು ನಿನ್ನ ದುರಾಸೆಗಳನ್ನಲ್ಲ ಅಂತೇಳಿ ಈ ತರ ಹೆಡ್ಲೈನ್ ಹಾಕಿ ಅಥವಾ ಯಾವುದೋ ಒಂದು ಪ್ರಬಂಧಗಳನ್ನು ಬರೆಯುವತ್ನಾಗ ಇಂಥವೆಲ್ಲ ಕೊಟೇಶನ್ಸ್ಗಳು ಹೆಲ್ಪ್ ಆಗ್ತಿರ್ತವೆ. ನಾವು PSI exams ತಗೋದೆಲ್ಲ ಪ್ರಬಂಧ ಅದು ಬರೆಯುವತ್ನಾಗ ನೋಡ್ರಿ, ಇದನ್ನ ಹೇಳಿಕೆ ನೀಡಿದವರು ಸರ್ದಾರ್ ವಲ್ಲಭಾಯ್ ಪಟೇಲು, ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್ ಅಂತ ಆಪ್ಷನ್ಸ್ ಇದಾವೆ. ಇಲ್ಲಿ ಆನ್ಸರ್ ಟಿಕ್ ಇದೆ, ಯಾವ್ದಪ್ಪ ಅಂದ್ರ ಮಹಾತ್ಮ ಗಾಂಧೀಜಿ ಅಂತೇಳಿ. ಎಸ್, ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿ. ಮಹಾತ್ಮ ಗಾಂಧೀಜಿ ಅವರು ಇನ್ನ ದೇಶವನ್ನು ಉದ್ದೇಶಿಸಿ ಮಾಡು ಇಲ್ಲವೇ ಮಡಿ, ಸಾಕಷ್ಟು ಕ್ವಿಟ್ ಇಂಡಿಯಾ, ಭಾರತ ಬಿಟ್ಟು ತೊಲಗಿ, ಈ ತರ ಸಾಕಷ್ಟು ಹೇಳಿಕೆಗಳನ್ನ ಏನ್ ಮಾಡ್ತಾರಪ್ಪ ಅಂದ್ರೆ ಇವರು ನೀಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಏನಪ್ಪಾ ಅಂದ್ರೆ ಅಹಿಂಸೆ, ಸತ್ಯ ಇವರು ಅವರು ಮೂಲ ತತ್ವಗಳನ್ನು ಇಟ್ಟುಕೊಂಡು ಗಾಂಧೀಜಿಯವರು ಬದುಕಿದಂತ ಅವ್ರದ್ದೊಂದು ಇತಿಹಾಸ. ಇನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರ ಭಾರತ ಎಂಥ ದೇಶ ಆಗ್ಬೇಕಪ್ಪ ಅಂದ್ರ ಇಲ್ಲಿ ಪ್ರೊಡ್ಯೂಸ್ ಅಂದ್ರೆ ಉತ್ತಮ ಏನಾಗ್ಬೇಕಪ್ಪ ಅಂದ್ರೆ ಉತ್ಪಾದಕ ರಾಷ್ಟ್ರ ಆಗ್ಬೇಕು, ಯಾರು ಭಾರತ ದೇಶದಲ್ಲಿ ಹಸಿವಿನಿಂದ ಬಾಳಬಾರದು ಅಂತೇಳಿ ಇಂಥ ಹೇಳಿಕೆಗಳನ್ನು ಸರ್ದಾರ್ ಭಾರತ ದೇಶದ ಉಕ್ಕಿನ ಮನುಷ್ಯ ಅಂತ ಹೇಳಿ ಕರಿತೀವಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ನೀಡ್ತಾರೆ. ಇನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂದ ತಕ್ಷಣನೇ ಜೈ ಜವಾನ್ ಜೈ ಕಿಸಾನ್ ಅಂತೇಳಿ ತಮ್ಗೆ ನೆನಪಾಗ್ತದೆ. ಇವರು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರು ನೀಡ್ತಾರೆ. ಇದಕ್ಕೆ ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ್ ಅಂತ ಹೇಳಿದವರು ಮುಂದೆ ಯಾರಪ್ಪ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅಂತೇಳಿ ಕರಿತೀವಿ. ಇನ್ನು ಸುಭಾಷ್ ಚಂದ್ರ ಬೋಸ್ ಅಂದ ತಕ್ಷಣ ಇವ್ರ ಫೇಮಸ್ ಹೇಳಿಕೆ ಎಲ್ಲರಿಗೂ ಗೊತ್ತಿರ್ತದೆ, ನೀವು ನಮಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ಕೊಡ್ತೇನೆ ಅಂತೇಳಿ, ಜೈ ಹಿಂದ್ ಅಂತೇಳಿ ಈ ಥರ ಸಾಕಷ್ಟು ಹೇಳಿಕೆಗಳನ್ನು ನೀಡಿದಂಥ ವ್ಯಕ್ತಿಗಳು ಇವರೆಲ್ಲ. ಇನ್ನೂ ಅನೇಕ ವ್ಯಕ್ತಿಗಳೇನಂತಪ್ಪ ಅಂದ್ರೆ ತಮ್ಮ ತಮ್ಮ ಹೇಳಿಕೆಗಳನ್ನು ನೀಡಿದ್ದಾರೆ. ಇಂಥ ಹೇಳಿಕೆಗಳ ಮೇಲೇನು ಕ್ವಶನ್ಸ್ಗಳಾಗ್ತಾವ ಅನ್ನೋಕೆ ಒಂದು ನಿದರ್ಶನ, ಒಂದು ಎಕ್ಸಾಂಪಲ್ ಇದು. ಈ ಥರ ಪ್ರಶ್ನೆಗಳಿಗಾಗಿ ಪೇಜ್ನ ಫಾಲೋ ಮಾಡ್ಕೊಳ್ಳಿ. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನು ಹೇಳಿದ್ದೀನಿ, ಎಲ್ಲವೂ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವ. ಧನ್ಯವಾದಗಳು.